ಊರು ಪರವರು ಮುಗಿದೇಟು ಒಂದಂಶನು ಜೀವ ಒಂದು ಕೊರ್ಪಿನ ಚಿತ್ರ ಭಕ್ತಿ ಶ್ರದ್ಧಾಪೂರ್ವಕದ ಸೇವೆ. ಎಡ್ಡ ಕೆಲಸ ತಡ ಬರ್ಪಿನ ಚಿತ್ರ ಒಂಜಿ ಸಂಪ್ರದಾಯ. ಗ್ರಾಮದ ದೈವ ದೇವರು ಸಿಗುತ್ತ ಸರ್ವ ಕಾರ್ಯ ಬಾಗಲ ದೇವರ ಮಲ್ಪನಾಡು ಬರ್ತಾರೆ ಬಂದ್ರೆ ಗುರಿಹಿರಿಯರ ಒಂದು ನಂಬಿಕೆ. ಗುರಿಹಿರಿಯರನ್ನು ಕುಲಾಲ್ ಕೊಲಗಡದ ಗುರಿಹಿರಿಯರನ್ನು ಮುದಿ ಒಂದು ಒಂಜಿ ರಾಜ್ಯ ಜಾಗೆ ಮನಸ್ಸು ನಮ್ಮಿನ ಚಿತ್ರ ಕುಲ ಕುಟುಂಬ ಎಲ್ಲಿ ಮಲ್ಲ ಅನುಪನ್ನು ಒಪ್ಪ ತಪ್ಪಾದು ರಾಜ್ಯವಾರ ಒಲ್ಪನ್ ಚಿತ್ರ ದೈವ ದೇವರಿಗೆ ರಾಜ್ಯ ಕೂದಿನ ಕಲಾ ಗ್ರಾಮ ಸೇರ್ತಿನ ತನ್ನ ಮಧ್ಯಡು ಮಾಯದಪ್ಪ ಮಂತ್ರಮೂರ್ತಿಗೆ ತರತಕ್ಕ ಸ್ವಾಮಿ ಮಾಯದಪ್ಪ ಮಂತ್ರಮೂರ್ತಿ ಗೋವಿಂದರಾಜ ಭಟ್ರು ಕುಂಟಾಲ ಮಂತ್ರಿ ಕುಂಟಾಲ ಚಂದ್ರ ಮನಮಕ್ತಿ ಮಂತ್ರಗಳು ಸಿದ್ಧಿಯಾಗ್ತಿನ ದೇವತೆ ಮಂತ್ರದೇವತೆ ಮಂತ್ರ ಪುದರಣ ಮರುತು ಮೆರೆದ ಕಾಲ ಇರುವಾಯ್ದ ಮಣ್ಣು ಸೋಂತಿನ ಬಗ್ಗೆ ಗಂಗು ವೈದ್ಯ ಕಾಂತವೈದ ಸಾಯುವ ದೈವ ಮೂಲಭೂತ ದಾಂತಿಕ ಕಾಲ ಆ ಪುತ್ರ ಪ್ರಕಾರವಾದ ಗಂಗಬೆ ಸಾಯುವ ದೈವ ಮೂಲದ ಚಿತ್ರ ಒಂದು ಕಾಲಡು ಅಲ್ವರು ಕಕ್ಕಾಯಿ ಪತ್ರ ಭೂತ ಓಡು ಬಂತ ಚಿತ್ರ ಯೋಚನೆ ಮಾಡ್ತೊಂಡೆ.